ಈ ರೀತಿಯಾದಂತಹ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಈ ವರ್ಷದಲ್ಲಿ ದ್ವಾದಶ ರಾಶಿಗಳ ಫಲಾಫಲಗಳು. ದ್ವಾದಶ ರಾಶಿಗಳಲ್ಲಿ ಇನ್ನ ರಾಶಿಗಳಲ್ಲಿ ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ಅಂತ ಹೇಳಿದ್ರೆ ಮೃಗಶಿರಾ ನಕ್ಷತ್ರ 3 4, ಆರುದ್ರ ನಕ್ಷತ್ರದ 4 ಪಾದಗಳು ಹಾಗೂ ಪುನರ್ವಸು 1 2 3 ಸೇರಿ ಮಿಥುನ ರಾಶಿ ಆಗುತ್ತದೆ. ಮಿಥುನ ರಾಶಿಯವರಿಗೆ ಈ ಸಂವತ್ಸರ ಫಲದಲ್ಲಿ 14 ಆದಾಯ, 2 ಖರ್ಚು ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಕೇಂದ್ರ ಸ್ಥಾನದಲ್ಲಿ ಬಲವಾದಂತಹ ಗ್ರಹಗಳಿದ್ದು ಗುರುವು ಕೂಡ ಮಿಥುನ ರಾಶಿಗೆ ಸಂಚಾರ ಕೊಡ್ತಾ ಇರೋದರಿಂದ ಅತ್ಯಂತ ಶುಭ ಫಲವನ್ನ ಪಡಿಬಹುದು ಅಂತ ಹೇಳ್ತದೆ ಮಿಥುನ ರಾಶಿಯವರು. ಮಿಥುನ ರಾಶಿಯವರ ಮೃಗಶಿರಾ ನಕ್ಷತ್ರ, ಆರದ್ರ ಮತ್ತು ಪುನರ್ವಸು ನಕ್ಷತ್ರದ ಕಂದಾಯ ಫಲ ಹೀಗಿದೆ. 7 1 3 ಮೃಗಶಿರ ಆದರೆ ಆರುದ್ರ ನಕ್ಷತ್ರದ್ದು 2 2 1 ಅಂದ್ರೆ 3 ಕಂದಾಯಗಳು ಚೆನ್ನಾಗಿದೆ. ಹಾಗೂ ಪುನರ್ವಸು ನಕ್ಷತ್ರದ ಕಂದಾಯ ಫಲ 5 0 4 ಅಂತ ಹೇಳಿದ್ರೆ 75% ಶುಭ ಫಲ ಇರ್ತದೆ ಅಂತ ಹೇಳಬಹುದು. ಇನ್ನ ಮಿಥುನ ರಾಶಿಯವರು ಈ ಸಂವತ್ಸರದಲ್ಲಿ ವಿಶೇಷವಾಗಿ ಈಶ್ವರನನ್ನ ಆರಾಧನೆಯನ್ನು ಮಾಡೋದ್ರಿಂದ ಅವರ ಕಷ್ಟಗಳು ಪರಿಹಾರ ಆಗತ್ತೆ ಅಂತ ಹೇಳಬಹುದು ಅಂತ.